ಹ್ಞೂ
ಅವ ಹೀರೋ, ಅವ ಏರಿಯಾ ಹೀರೋ ಅಂತ್ರಿ.
ಹಾಂ ಹಾಂ
ಆ ಲಘುನ ಜಾಗ ಖಾಲಿ ಮಾಡಕ್ಕೆ ಹೇಳ್ದ, ಆಗಲ್ಲ ಅಂದಿದ್ದಕ್ಕೆ ಹಿಗ್ಗ ಮುಗ್ಗ ಹೊಡೆದಾಕ್ಬಿಟ್ರಿ, ಹಿಗ್ಗ ಮುಗ್ಗ ಬೆಂಡೆತ್ಬಿಟ್ಟಾರ ಇವನು ಅವನ.
ಹ್ಞೂ
ಈ ಥರ
ಹಾಂ ಅಂದರೆ ಶಶಿಕುಮಾರ್ ಜೊತೆ ಓಡಿಸ್ಕೊ ಬಂದಿರ್ತೀರ ನೀವು?
ಹೊಡ್ಸ್ಕೊಂಬಂದಿರ್ತೀರಿ.
ಹಾಂ
ಮಕ್ಕಳು ಗ್ಯಾರಂಟಿ ಹುಚ್ಚಾಟ್ಕೊಂಡ್ಬಿಡ್ತಾರಲ್ಲ, ಏನ ಹಿಂಗೆ ಮಾಡ್ತಾ ಇದೀಯ ನೀನು ಅನ್ನೋನು.
ಹಾಂ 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 ಕರೆಕ್ಟು.
ಕ್ಯಾಮ್ರಾಮೆನ್ನು ತಲೆ ಹೊಡ್ಕೊಳೋದು ಜೋರಾಗಿ, ಆ ಕತ್ತು ನಂಗೆ ಸರ ನಂಗೆ ಫುಲ್ಲು ತಿನ್ನೋ ಹುಚ್ಚ.
ಹ್ಞೂ ಕತ್ತ ಸರ ಹಾಕಿದ್ರೆ ಹ್ಞೂ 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 ಸ್ವಲ್ಪ ತಿನ್ನಂತ.
ಏನು ಸಿಕ್ಕರು ರೋಡಲ್ಲಿ ತಿಂತಾ ಇರೋದು, ತಟ್ಟೆ ಸಿಕ್ಕರು ತಟ್ಟೆ ಕಚ್ಚೋದು, ಹುಚ್ಚಿನ ಥರ ಅಂತ ಇದು ತಿನ್ನೋ ತಿನ್ನೋ ಹುಚ್ಚು.
ಹ್ಞೂ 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 ಹ್ಞೂ
ಏನು ಸಿಕ್ಕರು ಹಾವು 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 ತಿನ್ನೋದು, ಓಡೋದು.
ಓಕೆ. ಹಾಂ
ಒಬ್ಬನೇ ಒಬ್ಬನು ತಮಿಳ್ನಾಡಿಂದ ಬಂದಿಲ್ಲ, ಅವನು ನನ್ನ ಬೋಡ ಬೋಡ ಅಂತ ಗೆಲ್ಲಿ ಮಾಡ್ಬಿಟ್ಟ.
ಹ್ಞೂ ಹಾಂ ಹಾಂ
ಕೋಪ ಬಂದ್ಬಿಡ್ತು ನನಗೆ.
ಹಾಂ
ಏಯ್, ನನಗೆ ಹೆಸರಿಲ್ಲ, ನಮ್ಗೆ ಏನು ಹಂಗೆ ಕರಿತೀಯ ನೀನು?
ಹ್ಞೂ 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 ಹಾಂ ಮಾಲಾಶ್ರೀ ಹೌದು.
ಸಾಹಸಿ ಮಾಲಾಶ್ರೀ ಅವ್ರದ್ದು, ಮಾಲಾಶ್ರೀ ಅದರಲ್ಲೂ ಅವರು ವಿಲನ್ ಜಗ್ಗೇಶ್ ಅವರು.
ಹ್ಞೂ ಜಗ್ಗೇಶ್ ವಿಲನ್. ಹಾಂ ಹ್ಞೂ ಹಾಂ ಅವಾಗ ಕಳ್ಳಮಳ್ಳ ಆಗಿತ್ತು, ಗುಂಡನ ಮದುವೆನೂ ಕೂಡ ಆಗಿತ್ತು.
ಹಾಂ, ಅವರು ಅವಾಗ ಹೀರೋ ಆಗ್ಬಿಟ್ಟಿದ್ರು. ಹೀರೋ ಆಗಿದ್ರು ಅವರು ಕಳ್ಳ ಇಲ್ಲ, ಗುಂಡನ ಮದುವೆಗಿನ್ನ ಬೇರೆ, ಅದು ಬಂಡ ನನ್ನ ಗಂಡ ಹೀರೋ ಆಗಿ ರಿಲೀಸ್ ಆಗ್ಬಿಟ್ಟಿತ್ತು.
ಹಾಂ ಆಗ್ಬಿಟ್ಟಿತ್ತು. ಹಾಂ
ರಿಲೀಸ್ ಆಗಿದ್ರು ಅವ್ರು ನೋಡಿ, ಅವರು ಏನು ಹೇಳಿದ್ರು, ನೋಡೋ ನಾನು ಪಿಕ್ಚರ್ ಕಮಿಟ್ ಆಗಿದ್ದೀನಿ, ವಿಲನ್ ಮಾಡ್ತಾಯಿದ್ದೀನಿ, ಮುಗಿಸ್ಕೊಟ್ಬಿಡ್ಬೇಕು ಅವ್ರಿಗೆ.
ಹ್ಞೂ ಓಕೆ ಓಕೆ. ಹಾಂ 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 ಓಕೆ ಓಕೆ.
ವಿಲನ್ ಆಗಿ ಕೆಲಸ ಮಾಡಿ ಅದು ಮುಗಿಸ್ಕೊಟ್ಬಿಟ್ಟೆ ಹೋದರು.
ಸಾಹಸಿ ಸಿನಿಮಾಗೆ ಇವರು ಒಪ್ಕೊಂಡಿದ್ರು.
ವಿಲನ್ನು ಒಪ್ಕೊಂಡಿರು.
ಬಟ್ ಅದಕ್ಕೆ ಮುಂಚೆ ಗುಂಡನ ಸಾರಿ ಬಂಡನ ಗಂಡ ರಿಲೀಸ್ ಆಯಿತು, ಹಿಟ್ಟು ಸಖತ್ ಹಿಟ್ಟು ಅದು.
ಬಂಡ ನನ್ನ ಗಂಡ ಎಲ್ಲ ರಿಲೀಸ್ ಆಯಿತು, ಹಿಟ್ಟಾಯಿತು ಹಿಟ್ಟಾಯಿತು.
ಹಾಂ ಒಪ್ಕೊಂಡಿದ್ದೀನಿ.
ಆದ್ರೂ ಅವರು ಏಯ್ ನಾನು ಒಪ್ಕೊಂಡಿದ್ದೀನಿ, ಒಪ್ಕೊಂಡ್ರೆ ಪಿಕ್ಚರ್ ನಾನು ಮುಗಿಸ್ಕೊಟ್ಬಿಟ್ಟು ಹೋಗ್ಬೇಕಿದು, ನಾ ಕಮಿಟ್ಮೆಂಟ್ ಇದು, ನಾನೇನು ಇವಾಗ ಮಾಡಬಾರ್ದು.
ಹ್ಞೂ ಸೂಪ್ ಕಮಿಟ್ಮೆಂಟ್ ಅದು. ಹ್ಞೂ ಹ್ಞೂ
ಅವ್ರು ವಿಲನ್ ಆಗಿ ಜೊತೆ ಕ್ಯಾರೆಕ್ಟರ್, ನಾನು ಅದರಲ್ಲಿ ಸಾಹಸಿ ಫುಲ್ ಪಿಕ್ಚರ್ ಮಾಡಿದ್ದೀನಿ. ಮಾಲ ಹೌದು ಮಾಲಾಶ್ರೀ, ಹೌದೌದು ಇದೆ.
ಹ್ಞೂ ಹೌದಾ? ಮಾಲಾಶ್ರೀ ಜೊತೆ ಫೈಟ್ ಇದೆಯಾ? ಹಾಂ
ಅಯ್ಯೋ, I am a great Malashri great.
ಹ್ಞೂ ಅಷ್ಟು ಬ್ಯುಸಿ ಅವಾಗ, hard work ಕೂಡ ಹೌದು
ಎಲ್ಲ busy busy hard work great. ಅವ್ರ ಬಗ್ಗೆ ಅಷ್ಟು ಅಂತ ಒಂದು ಲೇಡಿನ ಲೈಫಲ್ಲಿ ನೋಡಿಲ್ಲ ಶ್ರೀ ಅವರೇ.
ಅಲ್ಲ? ನಿಜವಲ್ಲ ಸಾಹಸಿನೇ ಅನ್ಸುತ್ತಲ್ಲ.
ಯಾಕಂದರೆ ಸಾಹಸಿನೇ ಅಮ್ಮ, ರಿಯಲ್ ಸಾಹಸಿ ಅನ್ನೋ ಹೆಸರು ಸೂಟ್ ಆಗುತ್ತೆ ಅವ್ರು.
ಹ್ಞೂ ಹಾಂ ಸೂಟ್ ಆಗುತ್ತೆ ಸಾಹಸಿ ಕನಸಿನ ರಾಣಿ.
ಯಾಕಂದರೆ ನಮಗೆ ಒಂದು ಶಾರ್ಟ್ ಬಂತು, ಮಾಲಾಶ್ರೀನ ಹಿಂಗೆ ಎತ್ತಿ ಹಿಂಗೆ ಬಿಸಾಕೋ ಸೀನ್, ಆ ಫೈಟಲ್ಲಿ ಆ ಮಾಲಾಶ್ರೀನ ಹಿಂಗೆ ಎತ್ತಿ ಹಿಂಗೆ ಬಿಸಾಕೋ ಸೀನು.
ಹ್ಞೂ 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 ಫೈಟಲ್ಲಿ ಹಾಂ ಎತ್ತು ಬಿಸಾಕುವಂಥದ್ದು. ಹಾಂ ಹಾಂ ಹಾಂ
ಮಾಲಾಶ್ರೀಗೆ ಈ ಭುಜದ ಮೇಲೆ ಕೈ ಹಾಕ್ಕೊಂಡ್ರು, ಎರಡು ಭುಜದ ಮೇಲೆ ಕೈ ಹಾಕಿ ಹಿಂಗೆ ಹಿಡ್ಕೊಂಡ್ರು ನನ್ನನ್ನು.
ಹಾಂ ಹಿಂಗೆ.
ನಾನು ಹಿಂಗೆ ಕೈ ಹಾಕಿ ಹಿಂಗೆ ಹಿಡ್ಕೊಂಡಿದ್ದೆ, ಅದೇನು ಮ್ಯಾಗ್ಝಿನ್ ರನ್ಔಟ್ ಆಗೋಯ್ತು, ಕ್ಯಾಮ್ರಾ ಮ್ಯಾಗ್ಝಿನ್ ರನ್ಔಟ್ ಆಗೋಯ್ತು.
ಹಾಂ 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 ಓಕೆ. ಹಾಂ
ಮತ್ತು ಹೊಸ ಫಿಲಿಮ್ ತರಿಸಿ ಹಾಕ್ಸ್ಬೇಕಲ್ಲ, ಏನಾಗೋಯ್ತು, ನಾನಂತೂ ಹಿಂಗೆ ಇಟ್ಕೊಂಡಿದ್ದವನು ಸಂಕೋಚ ಆಗೋಯ್ತು ನನಗೆ.
ಹೌದು ಹೌದು ಹೌದು. ಹ್ಞೂ ರೀಲ್ಸು. ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಹೆಂಗಪ್ಪ ಹಿಂಗೆ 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 ಇಟ್ಕೊಂಡಿದ್ದೀನಿ ನಾನು, ಸಂಕೋ ಹಾಂ ದೊಡ್ಡ ಹೀರೋಯಿನು, ನಂಗೆ ಸಂಕೋಚ ಆಗೋಯ್ತು.
ಓಕೆ. ಅಂತ ಹೀರೋಯಿನ್ ಆ ಟೈಮ್ನಲ್ಲಿ ಯಪ್ಪ. ಹ್ಞೂ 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 ಹಾಂ
ಹಿಂಗೆ ಇಟ್ಕೊಂಡಿರೋದು ನೋಡಿ, ಸಂಕೋಚ ಆಗೋದು ಹಿಂಗೆ ಇಟ್ಕೊಂಡಿದ್ದೀನಿ, ಏನೋ ಒಂದು ಸಂಕೋಚ ಆಗಿ ಬಿಟ್ಬಿಟ್ಟೆ ಕೈ ನಾನು.
ಹ್ಞೂ
ಅವ್ರ ಕೈ ಎತ್ತಿಲ್ಲ, ನನ್ನ ಶೋಲ್ಡ್ರ್ ಮೇಲೆ ಕೈ ಎತ್ತಿಲ್ಲ ಅವರು, ನನಗೆ ಹಂಗಿಟ್ಕೊಂಡೇ ಇದ್ದರು.
ಹಾಂ ಓಕೆ, ಹಂಗೆ ಇಟ್ಕೊಂಡಿದ್ದಾರೆ. ಹ್ಞೂ, ಫೈಟು ನಡೀತಾ ಇದೆ. ಓಕೆ.
ನನಗೆ ಒಂಥರ ಆಗೋಯ್ತು. ಒಳ್ಳೆ. ಆಮೇಲೆ ಅವರು ನಡೆ ನುಡಿ, ಮಾಲಾಶ್ರೀ ಅವ್ರದ್ದು ನಡೆ ನುಡಿ ಇದೆಯಲ್ಲ, ಮಗು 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 ಆ ಥರ ಒಂದು ಅವರು ಸಿನಿಮಾಲ್ ಮಾತ್ರ ಹಂಗೆ, ರಿಯಲ್ ಲೈಫ್ ಮಗು ಅವರು.
ಹ್ಞೂ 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 ಓಕೆ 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 ಹಾಂ,
ಆ ಥರ ಅಷ್ಟು ಒಳ್ಳೆ, ಅಂಥ ಒಳ್ಳೆ ನಮ್ಮ ಕನ್ ಕನ್ನಡಕ್ಕೆ ಒಂದು ವರದಾನ ಅಂತ ಹೇಳ್ಬೋದು.
ಕಲಾವಿದೆ. ಹ್ಞೂ, ಕರೆಕ್ಟ್. ಈಗಲೂ ಹೀರೋಯಿನ್ ಆಗೇ ಮುಂದುವರೆದಿರೋ ಅಂದ್ರೆ ಅವರೊಬ್ಬರೇ ಅನ್ಕೋತೀನಿ ಅಲ್ಲ?
ತುಂಬ ಪಿಕ್ಚರ್ ಅವರು ಒಂಥರ ಮಹಾಲಕ್ಷ್ಮಿ.
ಓಕೆ, ಆ ಫೈಟ್ ಮುಗಿತಾ ಹೋಗಲಿ.
ಮುಗೀತು ಆ ಫೈಟ್ ಮುಗೀತು, ಫುಲ್ ಪಿಕ್ಚರು ಮಾಡಿದ್ರೆ ಸಾಹಸಿಯಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕ್ಲೈಮ್ಯಾಕ್ಸ್ ಮಾಡುವಾಗ ಮಾಲಾಶ್ರೀ ಎಕ್ಕಿದ ಕುದುರೆ ಎತ್ಕೊಂಡು ಹೋಗ್ಬಿಡ್ತು.
ಹ್ಞೂ ಓ, ಕುದುರೆ. ಹಾಂ
ಅದು ಮಾಲಾಶ್ರೀ ಎತ್ಕೊಂಡು ಹೋಗ್ಬಿಡ್ತು. ಅಲ್ಲೊಂದು ಬಿದೋಗ್ಬೇಕಾಗಿತ್ತು.
ಹಾಂ ಹಾಂ
ಕ್ಯಾಮ್ರಾಮ್ಯಾನ್ಗಳು ಅವರು ಇವರೆಲ್ಲ ಓಡೋಗಿ ಹಿಡಿದು ಕಾಪಾಡಿದ್ರು ಅಮ್ಮನ್ನ.
ಓ ಓಕೆ ಓಕೆ.
ಆಮೇಲೆ ಡೂಪ್ ಡೂಪ್ ಇಟ್ಟು ವರ್ಕ್ ಮಾಡಿದ್ರು.
ಹ್ಞೂ
ಆ ಕುದುರೆಗಳ ಎಪಿಸೋಡ್ ಒಂದು ನಮಗೂ ಒಂದು ಆಯಿತು.
ಹಾಂ,
ಈ ಮೇಘಮಾಲೆ ಪಿಕ್ಚರ್ ನೋಡಿರ್ಬೇಕು ನೀವು, ಮೇಘಮಾಲೆ.
ಮೇಘಮಾಲೆ. ಹಾಂ, ಸುನಾದ್ ರಾಜ್ ಅವರು.
ಅದರಲ್ಲಿ ನಮ್ಮದು ಸುನೋದ್ ರಾಜ್, ನಮ್ಮದು ಹಾರ್ಸ್ ರೈಡಿಂಗ್ ಇತ್ತು ಅದರಲ್ಲಿ.
ಸುನಾದ್ ರಾಜ್. ಹಾಂ, ಓ, ಅವ್ರ ಜೊತೆ ಫೈಟಿಂಗಲ್ಲಿ.
ಹೌದು ಹೌದು, ಹಾರ್ಸ್ ಮೇಲೆ ಸ್ಟಂಟು, ಕುದುರೆ ಮೇಲೆ ಸ್ಟಂಟು.
ಹಾಂ ಹ್ಞೂ
ಅದು ಫೈಟ್ ನೋಡಿ ಬೇಕಾದ್ರೆ, ಕುದುರೆ ಮೇಲೆ ಸ್ಟಂಟು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ತುಂಬ ಚೆನ್ನಾಗಿತ್ತು, ಒಳ್ಳೆಯ ಅನುಭವ, ಎಕ್ಸ್ಪೀರಿಯೆನ್ಸು.
ಹ್ಞೂ ಹ್ಞೂ
ಎಲ್ಲ ಗೋಲ್ಡ್ ಮೆಡಲು ಗೆದ್ದಿರೋ ಕುದುರೆಗಳು ಕೊಟ್ಬಿಟ್ಟಿದ್ರು ನಮಗೆ.
ಓಕೆ ಓಕೆ, ಸ್ಪೀಡ್ ಹೋಗುವಂಥದ್ದು, ಹ್ಞೂ, ತಾಕತ್ತಿರುವಂಥದ್ದು.
ಅದಕ್ಕೆ ಹಿಡಿಯೋಕ್ಕಾಗಲ್ಲ, ಆ ರೈಲ್ಸ್ಗಳು ಹಿಡಿಯೋಕ್ಕಾಗಲ್ಲ, ಕೈಯೆಲ್ಲ ಕಿತ್ಕೊಂಡು ಹೋಗ್ತೈತೆ,
ಹಾಂ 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 ಹ್ಞೂ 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 ಹ್ಞೂ
ಕೈಯಲ್ಲಿ ಚರ್ಮ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು ಹಂಗೆ.
ಓಕೆ.
ಎಷ್ಟು ಹಿಡಿದು ನಿಲ್ಸಿದ್ರು ನಿಲ್ಲಲ್ಲ ಕುದುರೆ.
ಹ್ಞೂ, ಅದನ್ನು ಕಂಟ್ರೋಲ್ ಮಾಡವ್ರೆ.
ಆ ಫೋರ್ಸ್ಗೆ ಹೋಗ್ತೈತೆ ಹೋಗ್ತೈತೆ ಹೋಗ್ತೈತೆ, ಎಲ್ಲಿ ಬೆಟ್ಟ ಗುಡ್ಡಗಳ ಮೇಲೆಲ್ಲ ಓಡ್ತೈತೆ ಹಂಗೆ, ಕುತ್ಕೊಳಕ್ಕಾಗಲ್ಲ ಅದ್ರ ಮೇಲೆ.
ಓಕೆ ಓಕೆ. ಹಾಂ, ಹಾಗೆ ಫೈಟು.
ಅದ್ರ ಮೇಲೆ ಅಂಥ ಕುದುರೆಗಳು ತರಿಸ್ಬಿಟ್ಟಿದ್ರು. ಆಮೇಲೆ ಅದರಲ್ಲೇ ಫೈಟ್ಗಳು ನಡೀತು.
ಹ್ಞೂ
ಆಮೇಲೆ ಆ ಫೈಟು, ಆ ಕುದುರೆ ಮೇಲೆ ಬಿದ್ದು ಕೆಸರುಗದ್ದೆಯಲ್ಲಿ ಸುನೋದ್ರ ಜೊತೆ ಫೈಟ್ಗಳು, ಅದೊಂದು ಅನುಭವ.
ಹ್ಞೂ ಹ್ಞೂ
ಕುದುರೆ ಕುದುರೆ ಓಡಿಸಿ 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 ಹಾರ್ಸ್ ರೈಡಿಂಗ್ ಮಾಡಿ ಹಾರ್ಸ್ ಮೇಲೆ ಒಂದು ಸ್ಟಂಟ್.
ಹ್ಞೂ ಹ್ಞೂ ಹಾಂ, ನೀವು ಮೊದಲು ಕಲ್ತಾ ಇರಲಿಲ್ಲ ಕುದುರೆ ರೈಡಿಂಗ್ ಕಲ್ತಾ ಇರಲಿಲ್ಲ?
ಮೊದಲು ಬಾರಿಗೆ ಹೋಗಿದ್ದೆ, ಬಾರಿ ಅಂತ ಒಂದು ಕುದುರೆ ಹಾರ್ಸ್ ರೈಡಿಂಗು ಇಲ್ಲಿ ಟ್ರೈನಿಂಗ್ ಕೊಡೋರು.
ಹಾಂ ಹ್ಞೂ
ಅವಾಗ ಸ್ವಲ್ಪ ಅವ್ನು ಕಲ್ತ್ಕೊಂಡು ಕಲ್ತ್ಕೊಂಡು ಕೊಂಡು ಸಾಕಿಷ್ಟು ಸುಮ್ಮನೆ ಹಾರ್ಸ್ ರೈಡಿಂಗಿಗೆ ಓಡಿಸ್ಬಿಡ್ಬೋದು ಅಂದ್ಕೊಂಡು ಹೋದೆ.
ಹಾಂ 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 ಕರೆಕ್ಟ್. ಹಾಂ, ರಿಯಲ್ಲಾಗೆ ಓಡ್ಸಂಗೆ ಆಯ್ತದೆ ಈಗ.
ಬಟ್ ಅಲ್ಲಿ ಬಟ್ ಅಲ್ಲಿ ಹೋದ ಮೇಲೆ ಆ ಕುದುರೆ ಓಡೋ ಫೋರ್ಸ್ಗಳು ಹೆಂಗಿತ್ತು ಅಂದರೆ, ಅಪ್ಪ ಏನಪ್ಪ ಭಗವಂತನ ಈ ಕುದುರೆಗಳಿಗೆ ಏನು ಶಕ್ತಿ ಕೊಟ್ಟವನು, ಏನು ಓಡ್ತಿದ್ದೆ ಓಡ್ತಿದ್ದೆ.
ಹಾಂ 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 ಅಪ್ಪ
ಎಷ್ಟೋ ಕೆಲವು ಫೈಟ್ರುಗಳನ್ನ ಮುಳ್ಳಿನ ಪೊದೆ ಒಳಗಡೆ ಎತ್ಕೊಂಡು ಹೋಗ್ಬಿಡ್ತು.
ತೋ ಹ್ಞೂ ಹ್ಞೂ ಕರೆಕ್ಟ್.
ಈ ಮುಳ್ಳು ಮುಳ್ಳಿದೆ, ಆ ಮುಳ್ಳಿನ ಪೊದೆ ಒಳಗಡೆ ಎತ್ಕೊಂಡು ಹೋಗ್ಬಿಡ್ತು.
ಹಾಂ ಹಾಂ
ಅವನು ಆಚೆ ಬರೋಷ್ಟಕ್ಕೆ ಮೈಯೆಲ್ಲ ಮುಳ್ಳುಗಳು ತರ್ಚ್ಕೊಂಡ್ಬಿಟ್ಟು ಆಚೆ ಬಂದ್ಬಿಟ್ಟ.
ಎಲ್ಲ ಓಕೆ ಓಕೆ. ಹಾಂ, ಸೊ ಆ ಥರ.
ಎಲ್ಲ ಎಕ್ಸ್ಪೀರಿಯನ್ಸ್ಗಳು ಎಕ್ಸ್ಪೀರಿಯನ್ಸ್ಗಳು ಬಾಟ ತಾಕತ್ ಬೇಕು, ಶಕ್ತಿ ಬೇಕು, ದೇವರ ಆಶೀರ್ವಾದಗಳು ಬೇಕು.
ಹ್ಞೂ ಹ್ಞೂ ಹೌದು.
ಒಂದು ಸಿನಿಮಾ ಅಂದರೆ
ಬಟ್ ಎಷ್ಟು ಸಿನಿಮಾಗಳ ಲೆಕ್ಕ ಇಟ್ಕೊಂಡಿದ್ದೀರಾ ನೀವು? ಅಂದರೆ ಎಷ್ಟು ಸಿನಿಮಾಗಳಾಗಿರ್ಬೋದು?
about two hundred sir, about two hundred, ಇನ್ನೂರು ಮೇಲೇನೇ ಆಗಿದೆ.
Two hundred. ಹ್ಞೂ ಹ್ಞೂ
ನೂರು ಸೋಲೋ ಫೈಟ್ಗಳು ಮಾಡಿದ್ದೀನಿ.
ಓಕೆ.
ನಮ್ಮ ಕರ್ನಾಟಕದಲ್ಲಿ ಯಾರು ಮಾಡೋರೋ ಯಾರು ಮಾಡಿರೋ ನಂಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನೂರು solo fight, hundred solo ಫೈಟ್ಸ್ಗಳು.
Okay,
Hero ಹೀರೋ ನಾನು ಹೀರೋ ನಾನು yes, one to one one to one ಎಲ್ಲ ಹೀರೋಗಳು.
ಹ್ಞೂ ಹ್ಞೂ okay, one to one one to one ಅಲ್ಲ? ಓಕೆ, ಗ್ರೂಪಲ್ಲಲ್ಲ, ಒನ್ ಟು ಒನ್, ನೇರ ನೇರ.
ಹ್ಞೂ ಹ್ಞೂ ಸೋಲೋ ವಿಲನ್ನು ನಾವು ಈಗ ಬರ್ತಾಯಿದ್ದೀರಿ ಅಂದರೆ ಹೌದು, ಮಂಜು ಮಾಸ್ಟ್ರು ಬಿಲ್ಡಪ್ಸ್ಗಳು.
ಹ್ಞೂ, ಕಣ್ಣಲ್ಲಿ ಕಣ್ಣಿಟ್ಟು ಓಡೋದು. ಹಾಂ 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 ಚೆಸ್ಟ್ ತೋರ್ಸೋರು.
ಫಸ್ಟು ನನ್ನ ಕಾಲು ತೋರಿಸೋರು, ನನ್ನ ಕೈ ತೋರಿಸೋರು, ಬರೀ ಆ ಚೆಸ್ಟ್ ತೋರಿಸೋರು, ಸೆಪ್ರೇಟ್ ಬಿಲ್ಡಪ್ಸು.
ಹಾಂ, ಬೋರ್ಡ್. ಹಾಂ
ಒಂಥರ ಅಲ್ಲೇ ಆ ಕಡೆ ಇರೋ ಜನಗಳೆಲ್ಲ ಓ ಓಡುತ್ತಾ ಇರಬೇಕು. ನೀವು ನೋಡಿರ್ಬೋದು ಜನಗಳ ಆ ಜ ಬಿಲ್ಡಪ್ ಶಾಟ್ಸ್ಗಳು.
ಹಾಂ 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 ಹೌದೌದು, ನೀವು ಬಂದ್ರೆ ಭಯ ಹಂಗೆ ಇತ್ತು ಅಲ್ವಾ? ಹಾಂ
ಇಂಟ್ರೊಡಕ್ಷನ್ ಮಾಡೋ ವೇಣುನ ನಾವು ಹೋಗಿದ ತಕ್ಷಣ ಇಂಟ್ರೊಡಕ್ಷನ್ನು ಫುಲ್ ಬಿಲ್ಡಪ್ ಶಾಟ್ಸ್ಗಳು, ಬರೀ ಬಿಲ್ಡಪ್ ಶಾಟ್ಸ್ಗಳು, ಬರೀ ಕೈ ಹಿಂಗೆ, ಬರೀ ಕೈ ಪ್ರೆಸ್ ಮಾಡೋದು, ಬಾಡಿ ತೋರಿಸೋದು, ಚೆಸ್ಟ್ ಚೆಕ್ ಮಾಡೋದು, ನಡ್ಕೊಂಬರೋದು, ಆ ಒಂದು ಒಂದು ಎಸ್ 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 ಬರೀ ಹೌದು, ಎಸ್ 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 ಆ ಥರ ಬಿಲ್ಡಪ್ ಶಾಟ್ಸ್ಗಳು.
ಹ್ಞೂ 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 ಬಿಲ್ಡಪ್ ಶರ್ಟ್ಸ್ಗಳು. ಹ್ಞೂ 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 ಓಕೆ, ಕರೆಕ್ಟ್. ನಡ್ಕೋದು, ಕಾಲು ತೋರ್ಸೋದು, ಹಿಂಗೆ ಧೂಳು ಹೇಳೋದು. ಹಾಂ ಹಾಂ
ಎಸ್ಪೆಷಲಿ ನಾನು ಇಂಟ್ರೊಡಕ್ಷನ್ ಹೆಂಗೆ ಮಾಡಬೇಕು ಅನ್ನೋದೇ ಒಂದು ಚರ್ಚೆ ಆಗೋದಲ್ಲಿ.
ಓಕೆ, ಹಾಂ ಹಾಂ ಈಗ ಓಕೆ.
ಹೌದು, ಶೂಟಿಂಗ್ ಏ ವೇಣು ವೇಣು ಬಂದವನು ಹೆಂಗೋ ಇಂಟ್ರೊಡಕ್ಷನ್ ಕೊಡೋದು ಇವ್ರನ್ನ, ಯಾವುದೋ ಲಾಸ್ಟ್ ಟೈಮ್ ಆ ಥರ ಇಂಟ್ರೊಡಕ್ಷನ್ ಮಾಡಿದರೆ ಇವಾಗ ಅದು ಬೇರೆ ಥರ ಮಾಡೋದು ಇಂಟ್ರೊಡಕ್ಷನ್ನು, ಇದು ಹೆಂಗೆ ಇಂಟ್ರೊಡಕ್ಷನ್ ಮಾಡೋದು ಅಂತ different different types of introduction.
ಹ್ಞೂ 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 ಹ್ಞೂ
ಅದು ಒಂದು ಹೆಮ್ಮೆ ಸರ್ ನಮಗೆ.
ಎಸ್, ಕೆಲವೊಂದು ಸಿನಿಮಾಗಳಲ್ಲಿ ಕತೆಗಳು ನಿಮ್ಮಿಂದ ಶುರುವಾಗ್ತಿತ್ತೇನೋ ಅಲ್ವಾ?
ಎಸ್, ಪ್ರತಿಯೊಬ್ಬ ಹೀರೋಗೂ ಏ ಸರ್ ಅವ್ರು ಹೀರೋ ಅಂತ ತೋರಿಸ್ಬೇಕಂದ್ರೆ ಇಂಟ್ರೊಡಕ್ಷನ್ ಫೈಟ್ ಬೇಕು ಸರ್. ಇಂಟ್ರೊಡಕ್ಷನ್ ಫೈಟ್ ಯಾರ ಕೈಯಲ್ಲಿ ಮಾಡಿಸೋದ್ರೆ ಏ ವೇಣುನ್ ಕರ್ಸೋ ಅವನು, ನಮ್ಮ ಹೆಸರು ಫಿಕ್ಸು.
ಹ್ಞೂ ಓಕೆ.
ಯಾರೇ ಆಗಲಿ ಶಶಿಕುಮಾರ್ ಕಳ್ಳಮಳ್ಳ ಇಂಟ್ರೊಡಕ್ಷನ್, ಕಳ್ಳಮಳ್ಳ ಶಶಿಕುಮಾರ್ ಇಂಟ್ರೊಡಕ್ಷನ್ನು.
ಹ್ಞೂ ಹಾಂ, ಕಳ್ಳಮಲ್ಲ. ಹಾಂ, ಫೈಟ್.
ನಾವು ಸೋಲೋ ಫೈಟ್ ಅವ್ರಿಗೆ, ಬೇರ್ ಬಾಡಿ ಫೈಟ್ ಒಂದು ಮಾಡಿದ್ವಿ ನೋಡಿ, ಧಾರವಾಡ ದಾದಾ ಅಂತ, ಧಾರವಾಡ ದಾದಾ ಅಂತ.
ಓಕೆ, ಹಾಂ ಹಾಂ ಧಾರವಾಡ ದಾದಾ. ಹ್ಞೂ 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 ಹೌದು.
ಆ ಭಾಷೆ ಬರಲ್ಲ ನಮಗೆ, ಅವ್ರ ಡೈಲಾಗ್ ಹೇಳಬೇಕು.
ಹ್ಞೂ ಹ್ಞೂ
ಆ ಅವ ಏರಿಯಾ ಹೀರೋ ಹೀರೋ ಅಂತ್ರಿ ಅವನ ಅವನ ಈ ಥರ ಡೈಲಾಗ್ಗಳವು, ಆ ಧಾರವಾಡ ಭಾಷೆಗಳು ನೆನಪು.
ಹಾಂ, ಹೌದಾ? ಹಾಂ, ನೆನಪಿದ್ಯಾ?
ಯಾವುದೋ ಒಂದು ಕಡೆ ಜೈಲಲ್ಲಿ ಮಾತಾಡಿ ಡೈಲಾಗ್ ಸ್ವಲ್ಪ ನೆನಪಿದೆ.
ಹಾಂ, ಒಂಚೂರು ಹೇಳಿ ಈಗ.
ಅದು ಏಟ್ ಏಟ್ ತಿನ್ನು ಹೊಡೆದಾದ್ಮೇಲೆ ಶಶಿಕುಮಾರ್ ನನಗೆ ಹೊಡೆದ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ.
ಹಾಂ ಹಾಂ
ನಾ ಬಂದು ಅವ್ನಿಗೆ ಹೇಳ್ತೀನಿ, ಏ ಅವ ಹೀರೋ ಅವ ಏರಿಯಾ ಹೀರೋ ಅಂತ್ರಿ, ಆ ಲಘುನ ಜಗ ಖಾಲಿ ಮಾಡಕ್ಕೆ ಹೇಳ್ದ, ಆಗಲ್ಲ ಅಂದಿದ್ದಕ್ಕೆ ಹಿಗ್ಗ ಮುಗ್ಗ ಹೊಡೆದಾಕ್ಬಿಟ್ರಿ, ಹಿಗ್ಗ ಮುಗ್ಗ ಬೆಂಡೆತ್ಬಿಟ್ಟಾರ ಇವನು ಅವನ, ಈ ಥರ
ಹ್ಞೂ ಅವ ಹಾಂ ಹ್ಞೂ ಹಾಂ, ಅಂದರೆ ಶಶಿಕುಮಾರ್ ಜೊತೆ ಓಡಿಸ್ಕೊ ಬಂದಿರ್ತೀರ ನೀವು?
ಹೊಡ್ಸ್ಕೊಂಬಂದಿರ್ತೀರಿ.
ಹಾಂ ಹಾಂ ಓಕೆ.
ಆವಾಗ ಡೈಲಾಗ್ ಹೇಳೋದು, ಹಿಗ್ಗ ಮುಗ್ಗ ಬೆಂಡೆತ್ಬಿಟ್ಟಾರಿ ಇವನು ಅವನ, ಈ ಥರ ಒಂದು ಡೈಲಾಗ್ ಬಾ ಎಲ್ಲದಕ್ಕೂ ಇವನು ಅವನ ಅಂತ ಬರ್ತಿತ್ತು ಅದಕ್ಕೆ.
ಹ್ಞೂ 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 ಹಾಂ, ಕರೆಕ್ಟ್. ಅವನ ಅಪ್ನ ಅವನ ಅವನ.
ಆ ಥರ ಡೈಲಾಗ್ಗಳು ಕೆಲವು ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ಹೇಳ ಹೇಳಿ ಮಾತಾಡ್ತಾಯಿದ್ರಿ.
ಹ್ಞೂ ಎಸ್. ಹ್ಞೂ ಹ್ಞೂ
ಏನೋ ಡೈಲಾಗ್ ಕೊಟ್ಟರು ಮಾತಾಡಿರಿ.
ಹ್ಞೂ ಹ್ಞೂ ಬಟ್ ಆಗಲೇ ನೀವೆಲ್ಲ ಮನೆ ಮನೆಗಳಲ್ಲೂ ಚಿರಪರಿಚಿತರಾಗ್ಬಿಟ್ರಿ.
ಎಸ್ ಎಸ್
ಅದನ್ನ ಹೇಳ್ದ, ನಿಮ್ಮ ಸಿನಿಮಾಗಳನ್ನ ಚಿಕ್ಕ ವಯಸ್ಸಲ್ಲಿ ನಾನು ನೋಡಬೇಕು ಅಂತಂದರೆ ಭಯಂಕರ ಆಗ್ತಾ ಇತ್ತು, ಭಯಂಕರ ನಟ. ಈಗಲೂ ಕೆಲವರು ಹೇಳ್ತಾರೆ ದೈತ್ಯ ನಟ, ಭಯಂಕರ ನಟ ಅಂತಲೂ ಕೂಡ ಅದೇ ಹೇಳ್ತಾರೆ ಸರ್. ಆ ಮಟ್ಟಕ್ಕಿತ್ತು.
ಆ ಕ್ಯಾಮ್ರಾಮನ್ ಅಲ್ಲೇ ಹೇಳೋ ನಮಗೆ ಶೂಟ್ ಮಾಡೋವಾಗ, ಏ ವೇಣು ನೀನು ನೋಡ್ರೆ ಮಕ್ಕಳೆಲ್ಲ ಭಯ ಪಟ್ಬಿಡ್ತಾರಲ್ಲ ಏಯ್ ಹಂಗನ್ನೋನು.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ ಹಾಂ
ಕ್ಯಾಮ್ರಾಮನ್ ಶೂಟ್ ಮಾಡೋವಾಗ್ಲೇನೆ, ಏ ಮಕ್ಕಳು ಗ್ಯಾರಂಟಿ ಹುಚ್ಚಾಟ್ಕೊಂಡ್ಬಿಡ್ತಾರಲ್ಲ ಏಯ್, ಏನೋ ಹಿಂಗೆ ಮಾಡ್ತಾ ಇದೆಯಾ ನೀನು ಅನ್ನೋನು ಕ್ಯಾಮ್ರಾಮನ್ನು.
ಹಾಂ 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 ಕರೆಕ್ಟು. ಹಾಗೇನೆ ಇತ್ತು ಘಟ.
ಮಾ ಥರ ಒಂದು ಆ್ಯಕ್ಟ್ ಮಾಡೋವಾಗ ನಿಂತ್ಕೊಳ್ಳೋದು, ಆ ಫೋರ್ಸು, ಆ ಪವರು, ಏನೇ ಆ್ಯಕ್ಟ್ ಮಾಡ್ಬೇಕಂದ್ರೂ ಹುಚ್ಚಿನ ಥರ ಏ ತಲೆ ಹೊಡ್ಕೊಳೋದು, ಆ ಥರ ಕ್ರಿಯೇಟ್ ಮಾಡ್ಕೋ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಅಂದರೆ ನೀವೇ ಕ್ರಿಯೇಟ್ ಮಾಡ್ಕೊಂಬಿಡ್ತಿದ್ದಿದ್ದು ಅಲ್ಲ? ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಅನ್ಕೊಳೋದು, ಹಂಗೆ ಹಂಗೆ ಅನ್ನೋದು, ಕಣ್ಣಲ್ಲಿ ಅಂತ ಲಾಫಿಂಗು.
ಹ್ಞೂ ಹ್ಞೂ
ಅಲ್ಲಿ ಕಾಸ್ಟ್ಯೂಮ್ಸ್ ಏನು ಕೊಟ್ಟಿರ್ತಾರೆ ಅದನ್ನ ನೋಡ್ತೀನಿ ನಾನು.
ಹಾಂ ಹಾಂ
ಶಾಲು ಅದನ್ನು ಯೂಸ್ ಮಾಡ್ಕೊತಾ ಇದ್ದೆ. ಒಂದು ಶಾಲ್ನ ಹಿಂಗೆ ಅನ್ಕೊಳೋದು, ಆಮೇಲೆ ಬೇರೆ ಏನಾನ ಆ ಬನೀನಿದ್ರೆ ಹಿಂಗೆ ಅನ್ಕೊಳೋದು, ನಮ್ಮ ಕಾಸ್ಟ್ಯೂಮ್ಸ್ ಏನಿರುತ್ತೆ ಅದನ್ನು ನಾನು ಯೂಸ್ ಮಾಡ್ಕೊಂಡೇನೆ.
ಓಕೆ. ಹಾಂ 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 ಬನಿಯನ್ ಇದ್ರೆ ಹಿಂಗೆ ಅನ್ಕೊಳ್ಳೋದು. ಹಿಂಗೆ ಹಾಂ ಕರೆಕ್ಟ್.
ಯೂಸ್ ಮಾಡಿಕೊಂಡು ಡೈಲಾಗ್ಸ್ ಮಾತಾಡೇನಿ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪು.
ಹಾಂ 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 ಹ್ಞೂ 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 ಕತ್ತ ಸರ ಹಾಕಿದ್ರೆ ಅದು.
ಸುಮ್ಮನೆ ತಲೆ ಹೊಡ್ಕೊಳೋದು ಜೋರಾಗಿ, ಆ ಕತ್ತು ನಂಗೆ ಸರ ನಂಗೆ ಫುಲ್ಲು ಆ ಥರ ಆ ಥರ ಪ್ರತಿಯೊಂದು ಐಟಮ್ ಯೂಸ್ ಮಾಡ್ಕೊಂಡಿನಿ ನಾನು ಆ ಕ್ಯಾರೆಕ್ಟರ್ಗೋಸ್ಕರ ಯೂಸ್ ಮಾಡ್ಕೊಂಡು ಕೆಲಸ ಮಾಡೀನಿ.
ಹ್ಞೂ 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 ಓಕೆ ಓಕೆ ಓಕೆ. ನೀವು ಮೊದಲಿಂದನೂ ಹಿಂಗೆ ಬೋಳನಾ?
ಅದು ತುಂಬ ಇಲ್ಲ, ನಾನು ಆ್ಯಕ್ಚುಲಿ ಕೂದಲಿತ್ತು ನನಗೆ.
ಹಾಂ
ಕೂದಲಿತ್ತು. ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಓಟ್ ಬಂದೆ.
ಹಾಂ
ಓಟ್ ಬಂದಾಗ ಈ ತವರು ಮನೆ ಹುಡುಗರೆ ಅಂತ ಒಂದು ಪಿಕ್ಚರು, ಅಜಂತಾ ಕಮೆಂಟ್ಸ್, ತವರು ಮನೆ ಹುಡುಗ ಅಜಂತಾ ಕಮೆಂಟ್ಸ್, ರಾಧಾಕೃಷ್ಣ ರಾಜು ಅವ್ರದ್ದು.
ತವ್ರ ಮನೆ ಹುಡುಗರೆ. ಹಾಂ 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 ಹ್ಞೂ
ಅವರು ಹುಚ್ಚಿನ ಪಾತ್ರ ಕೊಟ್ಬಿಡಿ ನನಗೆ, ಹುಚ್ಚಿನ ಪಾತ್ರ.
ಹ್ಞೂ ಓಕೆ. ಹಾಂ
ಆವಾಗ ನನ್ನ ನಾಚಿಕೆ ಎಲ್ಲ.
ಹಾಂ
ಅವಾಗ ತಾನೇ ಕಾಲೇಜೆಲ್ಲ ರಿಲಿ ಬಿಟ್ಟು ಅವಾಗ ತಾನೇ ಹೊಸ
ಸಿನಿಮಾಗಳಿಗೆ.
ಬರೀ ಎಲ್ಲ ಹೆಣ್ಮಕ್ಳು ನೋಡ್ತಾವ್ರೆ, ನಮ್ಮನೆ ಹುಡುಗಿರುಗಳು ಅಲ್ಲಿ ನೋಡ್ತಾವ್ರೆ, ಚಿಕ್ಕ ಹುಡುಗ ಬೇರೆ ನಾನು, ಹೆಂಗಪ್ಪ ಅಂತ ಹೇಳಿ ಹ್ಯಾಟ್ ಹಾಕ್ಕೊಂಡು ನಿಂತ್ಕೊಂಡಿದ್ದೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಹ್ಯಾಟ್ ಹಾಕ್ಕೊಂಡೇ ಇದ್ದೆ ಆ್ಯಕ್ಟ್ ಮಾಡೋವಾಗ್ಲೂ. ಏಯ್ ತೆಗೀರಿ ಹ್ಯಾಟು ಅಂದ.
ಹ್ಞೂ
Hat Keerthi director, Keerthi associate director, hat ಮಾ ನೀನು ಇದನ್ನೇ ಕಂಟಿನ್ಯೂ ಮಾಡ್ಬಿಡಮ್ಮ, ಕ್ಲಿಕ್ ಆಗೋತೀಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಳ್ಬಿಟ್ಟ, ಅಲ್ಲೇ ಹೇಳ್ಬಿಟ್ಟ, ಇದನ್ನೇ ಕಂಟಿನ್ಯೂ ಮಾಡಿ ನೀನು, ಕೂದಲೇ ಬಿಡೋಕೆ ಹೋಗ್ಬೇಡ, ನೋಡ್ಬೇಕಾದ್ರೆ ನಾನು ಏನು ಹೇಳಿದ್ದೀನಿ, ಕ್ಲಿಕ್ ಆಗಿಲ್ಲ ನನ್ನ ಹೆಸರು ಬದಲಾಯಿಸು ಅಂದ.
ಹ್ಞೂ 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 ಓಕೆ. ಹಾಂ ಹ್ಞೂ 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 ಹ್ಞೂ
ಫಸ್ಟ್ ಟೈಮ್ ಏನು ಸರ್ ಆ ಥರ ಆ ಥರ ಕಾಣಿಸ್ತೀನಿ ನಾವು ಹಂಗೆ ಅಂದ್ಕೊಂಡು ಸರಿ ಅಂದ್ಬಿಟ್ಟು ಹಾಂ ಹುಚ್ಚಿನ ಪಾತ್ರ ಮಾಡಿದೆ.
ಹ್ಞೂ ಮತ್ತೆ ಖುಷಿ ಆಯಿತು. ಹಾಂ ಹ್ಞೂ ಹಾಂ
ಮೈಸೂರು ಲೋಕೇಶು, ಮೈಸೂರು ಲೋಕೇಶು ತಿ ತವರು ಮನೆ ಹುಡುಗರು ತಿನ್ನೋ ಹುಚ್ಚ, ಏನು ಸಿಕ್ಕರು ರೋಡಲ್ಲಿ ತಿಂತಾ ಇರೋದು, ತಟ್ಟೆ ಸಿಕ್ಕರು ತಟ್ಟೆ ಕಚ್ಚೋದು, ಹುಚ್ಚಿನ ಥರ ಅಂತ ಇದು ತಿನ್ನೋ ತಿನ್ನೋ ಹುಚ್ಚು, ಏನು ಸಿಕ್ಕರು ಹಾವು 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 ತಿನ್ನೋದು, ಓಡೋದು, ಹುಚ್ಚ, ಬರೀ ತಿನ್ನೋದೇ ಅವನಿಗೆ.
ಹ್ಞೂ ತವ್ರ ಮನೆ ಹುಡುಗರಲ್ಲಿ. ಹ್ಞೂ ಹ್ಞೂ ಸಿಗುತ್ತೀನಿ ಅಂತ. ಹ್ಞೂ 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 ಓಕೆ. ಹಾಂ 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 ಹ್ಞೂ ಹ್ಞೂ
ಆ ಥರ ಒಂದು ಕ್ಯಾರೆಕ್ಟ್ರು. ಮಸಾಲೆ ಪುರಿ ಅಂಗಡಿ ತರಿಸ್ಬಿಟ್ಟಿದ್ರು ಅವನು. ರಾಧಾಕೃಷ್ಣ ಯಾವ ಅಂತ నువ్వే ತಿನ್ನಲ್ಲ,
ಹ್ಞೂ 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 ಹ್ಞೂ
ನೀಕೆ ತೆಪ್ಪಿಸ್ಕೊಂಡಿದೆ, ಐ ಎಲ್ಲ ಇವಾಗ ತಿನ್ನಿಸ್ಬೇಕಾ ಡೈರೆಕ್ಟ್ರು.
ಹಾಂ
ತಿನ್ನೆ ಸರ್ ತಿನ್ನೆ ತಿನ್ನು ತಿನ್ಬಿಟ್ಟು ವಾಮಿಟ್ ಮಾಡ್ಬಿಟ್ಟು ಆಚೆ ಹೋಗಿ ಆ ಕಡೆ ಹೋಗಿ ವಾಮಿಟ್ ಮಾಡ್ಕೊಂಬಿಟ್ಟೆ.
ಕೆಲಸ ಎರಡು ಮೂರು ಟೇಕ್ ತೊಗೊಂಡಾಗಲೂ ಕೂಡ ತಿಂತಾನೆ ಇರಬೇಕಲ್ಲ ಸರ್.
ಅಯ್ಯೋ ಕ್ಯಾಮ್ರಾ ಇಟ್ಬಿಟ್ಟು ಆನ್ ಮಾಡ್ಬಿಟ್ಟು ತಿನ್ನಯ್ಯ ತಿನ್ನಯ್ಯ ಅಂತಾರೆ.
ಹ್ಞೂ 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 ಹ್ಞೂ
ಏನು ತಿನ್ನೋದು ಸರ್, ಇನ್ನು ತಿನ್ನು, ಅದನ್ನ ತಿನ್ನು, ಇದನ್ನ ತಿನ್ನು, ಏನು ಮಸಾಲೆ ಪುರಿ ಅಂಗಡಿಯಲ್ಲಿ ಗೊತ್ತಲ್ಲ, ಈ ಸ್ವೀಟು ಖಾರ ಪೂರಿಗಳು ಅದು ಇದು ಎಷ್ಟು ತಿನ್ನೋದು.
ಹುಚ್ಚಿಡ್ದೈತೆ, ನೀನ್ ಡಾಕ್ಟರ್ ಅಂತ ಒಪ್ಕೊಂಡು ಔಷಧಿ ಕೊಡ್ಬೇಕು.
ಲಾಸ್ಟ್ಗೆ ಹೊಟ್ಟೆ ವಾಮಿಟ್ ಆಗೋಯ್ತು ನನಗೆ, ಆ ತಡೆಯೋಕ್ಕಾಗಿಲ್ಲ.
ಹ್ಞೂ ಓಕೆ. ಹಾಂ ಓಕೆ.
ಆ ಥರ ಒಂದು ಕಾಮಿಡಿ ಎಪಿಸೋಡ್ ಅದು.
ಆವಾಗಲೇ ಶುರುವಾಗಿದ್ದ ಈ ಬೋರ್ಡ?
ಆ ಬೋರ್ಡು ಆವಾಗಲೇ ಶುರುವಾಗಿದ್ದು.
ನಿಮ್ಗೆ ಇನ್ನಿಷ್ಟ ಏನಂತ ಕರೀತಾ ಇದ್ರು ನಿಮ್ಮನ್ನ?
ನಮ್ಮನ್ನು ವೇಣು ಅನ್ನೋರು, ವೇಣು ಅನ್ನೋರು ಒಬ್ಬನೇ ಒಬ್ಬನು ತಮಿಳ್ನಾಡಿಂದ ಬಂದಿದ್ದ, ಅವನು ನನ್ನ ಬೋಡ ಬೋಡ ಅಂತ ಗೆಲ್ಲಿ ಮಾಡ್ಬಿಟ್ಟ.
ಅಷ್ಟೇನೆ. ಹ್ಞೂ ಹಾಂ ಹಾಂ
ಕೋಪ ಬಂದ್ಬಿಡ್ತು ನನಗೆ.
ಹಾಂ
ಏಯ್ ನನಗೆ ಹೆಸರಿಲ್ಲ, ನಮ್ಗೆ ಏನು ಹಂಗೆ ಕರಿತೀಯ ನೀನು ಏನು ಅಂತ ಹೇಳಿ ಕೋಪ ಮಾಡಿಕೊಂಡೆ.
ಹ್ಞೂ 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 ಹ್ಞೂ
ಆಮೇಲೆ ಏನ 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 ಅಂದ್ಬಿಟ್ಟು ಗಲಾಟೆ ಮಾಡ್ಬಿಟ್ಟು ಹೊಡಿಯೋಕೆ ಹೋಗ್ಬಿಟ್ಟೆ ನಾನು.
ಹ್ಞೂ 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 ಓಕೆ ಕರೆಕ್ಟ್.
ನನ್ನ ಮಗನೇ ಅವ್ನು ರೆಸ್ಪೆಕ್ಟ್ ಮಾಡೋಣಯ್ಯ, ನನ್ನ ಹೆಸರು ವೇಣು ಅಂತ, ಬೋಳ ಬೋಳ ತಮಿಳವರು ತಮಿಳವರು ಮೊಟ್ಟೆ ಮೊಟ್ಟೆ ಅಂತ ಓಡ ಬೋಳ ಬೋಳ ಅಂದ್ಬಿಟ್ಟು ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದೆ ಹೊಡಿಯೋದಕ್ಕೆ.
ಹ್ಞೂ ಹ್ಞೂ ಏನು ಕಾಮಿಡಿ ಮಾಡ್ತೀಯ ನೀನು, ಕಲಾವಿದರು. ಹ್ಞೂ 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 ಹ್ಞೂ
ನನ್ನ ಮಗನೇ ಏನೋ give respect take respect give respect ಅಂತ ಓಡಿಸ್ಕೊಂಡು ಹೋಗ್ಬಿಟ್ರೆ ಅವ್ನು ಟೈ ಸೀದಾ ಟೈಗರ್ ಪ್ರಭಾಕರ್ ಹತ್ರ ಹೋಗ್ಬಿಟ್ಟ.
correct, ಅಷ್ಟೇ ಅಷ್ಟೇ. ಓಕೆ. ಹಾಂ
ಟೈಗರ್ ಪ್ರಭಾಕರ್ ಕುತ್ಕೊಂಡಿದ್ದ, ಅಣ್ಣ ಅಣ್ಣ ಹೊಡಿಯಕ್ಕೆ ಬರ್ತಾವಣ್ಣ, ಹೊಡಿತಾನೆ ಹೊಡಿತಾನೆ.
ಹ್ಞೂ ಹ್ಞೂ
ಯಾಕಂತೆ?
ಟೈಗರ್ ಪ್ರಭಾಕರ್.
ಓ ಹೌದು ಯಾಕಂತೆ ಅದೇ ಅದೇ ಅಣ್ಣ ಬೋಡ ಬೋಡ ಅಂದಿರ ಕೊಡ್ತಾರೆ, ಬೋಡನ ಬೋಡ ಅಂದಿರ ಇನ್ನೇನು ಅನ್ಬೇಕಂತೆ ಅಂತ ಅವರು.
ಹಾಂ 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 ಎಸ್.
ಓಕೆ ಹಿಂಸೆ ಆಗೋಯ್ತಾ ಮತ್ತೆ ಹೇಳಿ ನನಗೆ ಫಸ್ಟ್ ಪಾಠ, ಬೋಡಾನ ಬೋಡ ಅಂದಿರ ಇನ್ನೇನು ಅನ್ಬೇಕಂತೆ.
ಹ್ಞೂ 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 ಹ್ಞೂ
ಇವ್ರು ಒಂಥರ ಆಗೋಯ್ತು, ಬೋಡಾನ ಬೋಡಾನೇ ಅನ್ಬೇಕು, ಬೇರೆ ಏನು ಅನ್ನಕ್ಕಾಗಲ್ಲ, ಇದು ಒಳ್ಳೆ ಕತೆ ಆಯ್ತಲ್ಲ ಅಂತ ಆವತ್ತಿಂದ ಹೊಸ ಪಾಠ ಆಗೋಯ್ತು.
<laughs> ಹ್ಞೂ ಹ್ಞೂ
ಈ ಕರ್ರಗಿರೋ ವ್ಯಕ್ತಿನ ಕರಿ ಅಂತಾನೆ ಕರಿಬೇಕು, ಕುಳ್ಳಿಗಿರ್ತೀವಿ ಕುಳ್ಳ ಅಂತಾನೆ ಹೇಳಬೇಕು, ಇಂಥವ್ರನ್ನ it is fact ಡುಮ್ಮ ಅಂತಾನೆ ಕರಿಬೇಕು, ಏ ಡುಮ್ಮ ಬರ್ತಾವ ನೋಡ ನನ್ನ ಮಗನಂತ.
ಹಾಂ ಹೇಳ್ಬೇಕು. ಹಾಂ ಓಕೆ, ಡುಮ್ಮನ ಡುಮ್ಮ ಅಂತಲೇ ಹೇಳ್ಬೇಕು. ಹಾಂ
ಇದು ಫ್ಯಾಕ್ಟ್ಸ್, ಇದು ರಿಯಲ್ ಲೈಫ್ ಫ್ಯಾಕ್ಟ್ಸ್ ಅನ್ನೋ ಒಂದು ಪಾಠ ಬಂತು ನನಗೆ, ಮೆಸೇಜು ಒಂದು ಪಾಠ, ಲೆಸನ್ ಲೆಸನ್ ಅವ್ರು ಕಲ್ತ್ಕೊಂಡಿದ್ದ ಪಾಠ.
ಓಕೆ, ಪ್ರಭಾಕರ್. ಎಸ್, ಮತ್ತೆ ಕತೆ ಮುಂದುವರಿಸ್ರಿ.
Yes sir.
Tiger Prabhakar ಜೊತೆ ವೇಣು ಅವರು ಮಾಡಿದಂಥ ಸಿನಿಮಾ ಯಾವುದು, ಆ ಒಂದು ಫೈಟ್ ಹೇಗಿತ್ತು, ಸೊ ಅದನ್ನು ಕೂಡ ಕೇಳ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ.